ನೋಡಿ, ಮಲ್ಲೂರು ಇದ್ಮ ನಿನ್ನೆ ವಿಡಿಯೋ ಹಾಕಿದೆ. ವಿಡಿಯೋ ಹಾಕಿದ ಕೂಡಲೇ ರೈಡ್ ಆಗ್ತದಂತ ಗೊತ್ತಾಗಿ ದೋಣಿಗಳೆಲ್ಲ ಮಲ್ಲೂರು ಇದ್ಮದಿಂದ ಕೆಳಗೆ ಗುರುಪುರ ಶಂಕದ ಕಡೆಗೆ, ಕೆಳಗೆ ಸಂಕದ ಕಡೆಗೆ ಇಳಿದಿದೆ. ಅಂದರೆ ನೋಡಿ, ರೈಡ್ ಆಗ್ತದಂತ ಹೇಳಿ ಇವರಿಗೆ ಪಕ್ಕ ಮಾಹಿತಿ ಸಿಗ್ತದೆ. ಎಷ್ಟು ಚಂದ ಮಾಡಿ ಇಲ್ಲಿ ಇಳಿಸಿದ್ದಾರೆ ನೋಡಿ. ನೀರಲ್ಲಿ ಮುಳುಗಿಸಿಡುದು ಬೋಟನ್ನು, ಇದನ್ನೆಲ್ಲ ನೀರಲ್ಲಿ ಮುಳುಗಿಸಿಡುದು. ನಿನ್ನೆ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲ ಗುರುಪುರ ಕೆಳಗೆ ತಂದು ಶಿಫ್ಟ್ ಮಾಡಿದ್ದಾರೆ. ಅಂದರೆ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಅಲ್ಲಿ ಇವರ ರೈಡಿಗೆ ಬರುವಾಗ ಇವರಿಗೆ ಇನ್ಫಾರ್ಮೇಶನ್ ಯಾರು ಕೊಡುದು? ಮಲ್ಲೂರು ಇದ್ಮದಲ್ಲಿರುವ ಈ ಮರಳು ಮಾಫಿಯಾದ ದಂಧೆಕೋರರಿಗೆ ಇನ್ಫಾರ್ಮೇಶನ್ ಯಾರು ಕೊಡುದು? ಪೊಲೀಸ್ ಇಲಾಖೆಯವರು ನೋಡಲ್ಲ, ಕಣ್ಣು ಮುಚ್ಚಿ ಕುತ್ಕೊಂಡಿದ್ದಾರೆ. ವಾಮಂಜೂರು ಪೊಲೀಸ್ ಇಲಾಖೆ ಅಂತೂ ಇದರಲ್ಲಿ ಏನು ಮಾಡ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ವಾಮಂಜೂರು ಪೊಲೀಸ್ ಇಲಾಖೆಯ ಪೊಲೀಸ್ನವರೇ ಸ್ವಲ್ಪ ನೋಡಿ ಇಲ್ಲಿ. ನಿನ್ನೆ ಗಣಿ ಇಲಾಖೆಯವರು ರೈಡ್ ಮಾಡಿದ ಕೂಡಲೇ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಪೊಲೀಸ್ ಇಲಾಖೆಗೆ ಸಹ ಸ್ವಲ್ಪ ಜವಾಬ್ದಾರಿ ಇದೆ ಗಣಿ ಇಲಾಖೆಯ ಜೊತೆಗೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಯವರೇ, ನಮ್ಮ ಗಣಿ ಇಲಾಖೆ ಇದೆ ಅಲ್ಲ, ಸ್ವಲ್ಪ ಇತ್ತ ಕಡೆ ನೋಡಿ. ಅಕ್ರಮ ಮರಳು ಯಾವ ರೀತಿ ಹೋಗ್ತಾ ಇದೆ ಅಂತ ಮಂಗಳೂರಿನ ಗುರುಪುರದಲ್ಲಿ. ಸಕ್ರಮವಾಗಿ ಇವರಿಗೆ ಮರಳು ತೆಗಿಲಿಕ್ಕೆ ಬಿಡ್ತಾ ಇಲ್ಲ, ಅಕ್ರಮವಾಗಿ ಮಾಡಿ ಜನರ ಹೊಟ್ಟೆಯನ್ನು ಒಡಿತಾ ಇದ್ದೀರಾ. ನೋಡಿ, ರಾತ್ರಿ ಹೊತ್ತು ಯಾವ ರೀತಿ ಹೋಗ್ತಾ ಇದೆ ನಿಮಗೆ ಕಾಣ್ತಾ ಇಲ್ಲ. ಡ್ರೆಜ್ಜಿಂಗ್ ಮೆಷಿನ್ ಹಾಕಿ ಇಡೀ ಊರಿನವರಿಗೆ ಅಲ್ಲಿ ಸೌಂಡ್ ಆಗ್ತಿದೆ. ಊರಿನವರ ಸೌಂಡ್ ಕಿರಿಕಿರಿಗೆ ಒದ್ದಾಡ್ತಿದ್ದಾರೆ. ನಮಗೆ ಕಾಲ್ ಮಾಡಿ ಹೇಳ್ತಾರೆ. ನಿಮಗೆ ಗಣಿ ಇಲಾಖೆಗೆ ಕಾಣುವುದೇ ಇಲ್ಲ, ಜಿಲ್ಲಾಧಿಕಾರಿ ಅವರಿಗೆ ಕಾಣುವುದಿಲ್ಲ. ಪೊಲೀಸ್ ಇಲಾಖೆ ಬಜ್ಪೆ ಪೊಲೀಸ್ ಸ್ಟೇಷನ್ ಏರಿಯಾಕ್ಕೆ ಬರ್ತದೆ. ಬಜ್ಪೆ ಪೊಲೀಸರು ಇಲ್ಲಿ ನೋಡಿ ಸ್ವಲ್ಪ. ಆ ನಿಮಗೆ ಕಾಣದಿದ್ರೆ ಅದಕ್ಕೆ ಸ್ವಲ್ಪ ಕಾಣಲಿ ಅಂತೇಳಿ ಆಗ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇಡೀ ಊರಿನವರು ಕಾಲ್ ಮಾಡಿ ಇವತ್ತು ಹೇಳಿದ್ದಾರೆ, ತುಂಬ ಮಂದಿ ಕಾಲ್ ಮಾಡಿ ಹೇಳಿದ್ದಾರೆ. ಲಾಸ್ಟ್ ಟೈಮ್ ನಮ್ಮ ಇದಮದ ಹಾಕಿದೆವು, ನಿಮಗೆ ಗುರುಪುರದ ಕಾಣುದಿಲ್ವ ಅಂತ ಹೇಳಿದ್ದಾರೆ. ನಮಗೆ ಎಲ್ಲ ಕಡೆದು ಕಾಣ್ತದೆ. ಈ ರೀತಿ ವಿಡಿಯೋ ಕೊಟ್ಟರೆ ನಾನು ಖಂಡಿತ ನಾವು ಹಾಕ್ತೀವಿ. ಸೊ ನೋಡಿ, ದಯವಿಟ್ಟು ಜಿಲ್ಲಾಧಿಕಾರಿ ಅವರೇ, ಗಣಿ ಇಲಾಖೆ ಇತ್ತ ಕಡೆ ಸ್ವಲ್ಪ ಗಮನ ಕೊಡಿ ಈಗಲೇ. ಗಣಿ ಇಲಾಖೆಯವರೇ, ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ಅವರೇ, ಅಕ್ರಮ ಮರಳುಗಾರಿಕೆಯವರ ಗ್ರೂಪ್ ಯಾವ ರೀತಿ ಇದೆ ಅಂತ ನೋಡಿ. ನೀವು ಹೋಗುವ ಪ್ರತಿ ಕ್ಷಣ ಕ್ಷಣ ಅವರಿಗೆ ಗೊತ್ತಾಗ್ತದೆ. ನಿಮ್ಮ ಪ್ರತಿ ಹೆಜ್ಜೆ ಹೆಜ್ಜೆಯನ್ನು ಅವರು ಗುರುತಿಟ್ಕೊಳ್ತಾರೆ. ಅದಲ್ಲದೆ ಹೇಗೆ ಗಾಡಿಯನ್ನು ಪಾಸ್ ಮಾಡ್ತಾರೆ ಎಂಬುದನ್ನು ಈ ಆಡಿಯೋವನ್ನು ಕೇಳಿ. ನಮ್ಮ ಗಣಿ ಇಲಾಖೆ ವೈಫಲ್ಯ ಯಾಕೆ ಆಗಿದೆ, ಪೊಲೀಸ್ ಇಲಾಖೆ ವೈಫಲ್ಯ ಯಾಕಾಗಿದೆ? ಓ ಜಿಲ್ಲಾಧಿಕಾರಿಯವರೇ, ಜಿಲ್ಲೆಯ ರಕ್ಷಣೆಗಿರಬೇಕಾದ ನೀವು ದಯವಿಟ್ಟು ಸ್ವಲ್ಪ ಇದನ್ನು ಗಮನಿಸಿ. ಈಗ ಒಂದೇ ಒಂದು ವಿಡಿಯೋ ಆಡಿಯೋವನ್ನು ಹಾಕ್ತಾ ಹೋಗ್ತೇನೆ ನೋಡಿ.
ಗಣಿತಕುಲು ಒಂಜಿ ಓಲ್ಲೆರ್ ಪನ್ಲೆನ್ನ ಬೆದ್ರ ಲೈನ್ ಎಂಚ ಉಂಡು?
ಕೇಳಿದ್ರಲ್ಲ, ಗಣಿತಕ್ಕುಲು ಓಲ್ಲೆರ್ ಅಂದ್ರೆ ಗಣಿಯವರು ಎಲ್ಲಿದ್ದಾರೆ ಹೇಳ್ರನ್ನ. ಗ್ರೂಪಲ್ಲಿ ರಪ್ಪ ಮೆಸೇಜ್ ಎಲ್ಲಿದ್ದಾರಂತೆಲ್ಲ ಒಂದೊಂದು ಕಡೆಗೆ ಹೋಗ್ತದೆ ನೋಡಿ. ಒಂದು ಒಂದು ಮೆಸೇಜ್ ಅನ್ನು ಹಾಕ್ತೇನೆ ನೋಡಿ. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಕೇಳಿ.
One four six five ಬೈತುರ್ಲಿ pass ಆದ್ ಕುಡುಪುದಂಚಿ ಪೋವೊಂದುಂಡು. ಸತ್ಯಭಾಮ ಮೇಡಮ್ ಉಲ್ಲೆರ್ ಐಟ್. One four six five.
ನೋಡಿ, ಗಾಡಿ ಪಾಸ್ ಆಯ್ತಂತೆ. ಸತ್ಯಭಾಮ ಮೇಡಮ್ ಇದ್ದಾರಂತೆ ಗಾಡಿಯಲ್ಲಿ. ಸತ್ಯಭಾಮ ಮೇಡಮ್, ನಿಮ್ಮ ಹಿಂದೆ ಯಾರು ಬರ್ತಿದ್ದಾರೆ ನೋಡಿ. ನಿಮ್ಮ ಹೆಜ್ಜೆ ಹೆಜ್ಜೆಗೆ ಮಾಫಿಯಾದವರು ಹಿಂದೆ ಇದ್ದಾರೆ. ಅಷ್ಟೇ ಅಲ್ಲ, ಎಲ್ಲಿಂದ ಎಲ್ಲಿಗೆ ಪಾಸ್ ಆಗ್ತದೆ ಎಂಬುದರ ಬಗ್ಗೆ ಕೂಡ ಹಾಕ್ತೇನೆ. ಕಂಟಿನ್ಯೂಸ್ ಆಗಿ ಒಮ್ಮೆ ಹಾಕ್ತೇನೆ, ಕರೆಕ್ಟ್ ಆಗಿ ಕೇಳಿ. ಎಲ್ಲ ಆಡಿಯೋಗಳನ್ನೊಮ್ಮೆ ಕಂಟಿನ್ಯೂಸ್ ಆಗಿ ಹಾಕ್ತೇನೆ.
One four six five ಖಾಲಿ ಗಾಡಿ, ಡ್ರೈವರ್ ಮಾತ್ರ ಉಪ್ಪುನು. ಬಯಲ್ದ ಉಲಾಯಿ ಪೋಂಡವೆ ಬಯಲ್ಗ್.
ಅವು ಜೀರೋ ಸೆವೆನ್ ಒನ್ ಫೈವ್ ಕೈಕಂಬ ಸೈಡ್ ಬರೊಂದುಂಡವೆ. ಬಂಡಸಾಲೆ ಪಾಸ್ ಆಂಡ್ ಗುರುಪುರ. ಡ್ರೈವರ್ ಮಾತ್ರ ಉಪ್ಪುನು. ಒನ್ ಫೋರ್ ಸಿಕ್ಸ್ ಫೈವ್ ಖಾಲಿ ಗಾಡಿ, ಡ್ರೈವರ್ ಮಾತ್ರ ಉಪ್ಪುನು. ಬಯಲ್ದ ಉಲಾಯಿ ಪೋಂಡವೆ ಬಯಲ್ಗ್.
ಝೀರೋ ಸೆವೆನ್ ಒನ್ ಫೈವ್ ಗಾಡಿ ಪಿದಾಡ್ಂಡ್, ಪಿದಯಿ ಬತ್ತ್ಂಡ್.
ಒನ್ ಫೋರ್ ಸಿಕ್ಸ್ ಫೈವ್ ಮೂಲು ಕುಲಶೇಖರ ಚರ್ಚ್ ಗೇಟ್ ಪಾಸ್ ಆದ್ ಕುಡುಪುದಂಚಿ ಪೋವೊಂದುಂಡು one four six five.
One four six five Mangal Jyothi Vamanjoor ಪೋವೊಂದುಂಡು ಗಣಿತ ಗಾಡಿ ತೂವೊನ್ಲೆ.
One four six five Vamanjoor pass ಆದ್ ಪರಾರಿ ಸೈಡ್ ಬರೊಂದುಂಡು.
ಅವು ಪರಾರಿ ಬಸ್ ಪರಾರಿ ಪಾಸಾದ್ ಬತ್ತಿನ ಓಡೆ ಪೋಂಡ ಗಾಡಿ ತಕ್ಲೆ.
ನೋಡಿದ್ರಲ್ಲ ಯಾವ ರೀತಿ ವಾಯ್ಸ್ಗಳು ಹೋಗ್ತದಂತ, ಯಾವ ಅಧಿಕಾರಿ ಎಲ್ಲಿದ್ದಾರೆ, ಯಾವ ಅಧಿಕಾರಿಗಳು ಎಲ್ಲಿ ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಎಂಬುದನ್ನು ಗಾಢವಾಗಿ ಅದರ ಬಗ್ಗೆ ಇವರು ಕಲೆ ಆಗ್ತಾ ಹೋಗ್ಬೇಕಂತ ಹೇಳಿದ್ರೆ ಈ ಮಾಫಿಯಾ ಎಷ್ಟು ದೊಡ್ಡದಿರ್ಬೇಕಂತ ಯೋಚಿಸ್ಕೊಳ್ಳಿ. ಇಂತಹ ಅಧಿಕಾರಿಗಳ ಕಡೆಗೆ ಗಮನ ಕೊಡಲಿಕ್ಕೆ ಈ ಮಾಫಿಯಾ ಈ ರೀತಿ ಕಾರ್ಯಾಚರಿಸ್ತಿದೆ ಅಂತ ಹೇಳಿದ್ರೆ ಇದರ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಹೋಗುವವರಾಗಿರ್ಬೋದು, ಆ ಊರಿನವರಿಗಾಗಿರ್ಬೋದು, ಯಾವ ರೀತಿ ಬೆದರಿಕೆ ಆಗ್ಬೋದು ನೋಡಿ. ಇಲ್ಲಿ ವಿಚ ಯೋಚಿಸಬೇಕಾದ ಒಂದು ವಿಷಯ, ಗಣಿ ಇಲಾಖೆ ಎಂಬುದು ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯವರ ಅಂಡರಲ್ಲಿ ಬರ್ತದೆ. ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯವರು ಮರಳು ಮಾಫಿಯಾದ ಎದುರು ಸಂಪೂರ್ಣ ವೈಫಲ್ಯರಾಗಿದ್ದಾರೆ ಅಂತ ಹೇಳಬಹುದು, ಸಂಪೂರ್ಣ ವೈಫಲ್ಯರಾಗಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆ ಕೂಡ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದ ಕಮಿಷನರ್, ಮಂಗಳೂರು ಕಮಿಷನರೇಟ್ ಏರಿಯಾ ಕೂಡ ಕಂಪ್ಲೀಟ್ ಇದರಲ್ಲಿ ವೈಫಲ್ಯವನ್ನು ಕಂಡಿದೆ ಅಂತ ಹೇಳ್ಬೋದು. ಈ ರೀತಿ ಒಬ್ಬ ಅಧಿಕಾರಿಯನ್ನು ಫಾಲೋ ಅಪ್ ಮಾಡಿಕೊಂಡು ಹೋಗ್ತಾರೆ, ಈ ರೀತಿ ಒಂದು ಮರಳು ಮಾಫಿಯಾ ನಡೀತಾ ಇದೆ ಅಂತ ಹೇಳಿದ್ರೆ ಈ ಎಲ್ಲ ಅಧಿಕಾರಿಗಳ ವೈಫಲ್ಯವೇ ಕಾರಣ. ಇಲ್ಲಿ ಜನರಲ್ಲಿರುವ ಯಕ್ಷ ಪ್ರಶ್ನೆ ಏನಂತ ಹೇಳಿದ್ರೆ, ಈ ವೈಫಲ್ಯದ ಹಿಂದೆ ಏನಿದೆ? ರಾಜಕಾರಣಿಗಳ ಕೈವಾಡ ಇದೆಯೇ ಅಥವಾ ಮಾಫಿಯಾದವರು ಎಲ್ಲರಿಗೆ ಲಂಚ ಕೊಟ್ಟು ಸಟ್ ಮಾಡಿದಾರಾ ಎಂಬುದು ನಮಗೊಂದು ಯಕ್ಷ ಪ್ರಶ್ನೆಯಾಗಿದೆ. ಈಗ ಸಮಸ್ಯೆಯಾಗಿರುವುದು ಏನಂತ ಹೇಳಿದ್ರೆ, ಊರಿನ ಜನರ ಈ ಸಮಸ್ಯೆಗೆ ಪರಿಹಾರ ಏನು? ಮರಳನ್ನು ಅಕ್ರಮವಾಗಿ ನಡೆಸುವ ಬದಲು ಸಕ್ರಮಕ್ಕೆ ಯಾಕೆ ಅಪ್ಪಣೆ ಕೊಡ್ತಾ ಇಲ್ಲ? ಸಕ್ರಮವಾಗಿ ಆದರೆ ಗೌರ್ಮೆಂಟ್ಗೆ ಹಣ ಹೋಗ್ತದೆ, ನಮಗೆ ತಿನ್ನಲಿಕ್ಕೆ ಸಿಗುವುದಿಲ್ಲ ಎಂಬ ಯೋಚನೆಗಳು ರಾಜಕಾರಣಿಗಳಲ್ಲಿದೆಯೇ ಅಧಿಕಾರಿಗಳಲ್ಲಿದೆಯೇ ಎಂಬುದೇ ಯಕ್ಷ ಪ್ರಶ್ನೆ. ಅಂತೂ ಇಂತೂ ಜನಗಳು ಮರಳಿಗೆ ದುಪ್ಪಟ್ಟು ಹಣ ಕೊಟ್ಟು ಇಲ್ಲಿ ಸಾಯ್ತಾ ಇದ್ದಾರೆ, ಈ ಸಮಸ್ಯೆಯಿಂದ ನೋವು ಅನುಭವಿಸ್ತಾ ಇದ್ದಾರೆ. ನೋಡಿ, ಗುರುಪುರದಲ್ಲಿ ಮತ್ತೆ ಸ್ಟಾರ್ಟ್ ಆಗಿದೆ. ಗಣಿ ಇಲಾಖೆಯವರು ಮೊನ್ನೆ ರೈಡ್ ಮಾಡಿದ್ರು. ಯಾವ ಇದಕ್ಕೆ ನೀವು ರೈಡ್ ಮಾಡಿದಂತ ಹೇಳಬೇಕು ಗಣಿ ಇಲಾಖೆಯವರು. ಮತ್ತೆ ಗುರುಪುರದಲ್ಲಿ ಸ್ಟಾರ್ಟ್ ಆಗಿದೆ. ಗುರುಪುರದ ಜೊತೆಗೆ ಉಲೈಬೆಟ್ಟಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಎರಡು ಕಡೆ ಕೂಡ ಇವತ್ತು ಹದಿನೈದು ಹದಿನೈದು ದೋಣಿಗಳು ಇಳಿದಿದೆ. ಆ ನೀವು ಗಣಿ ಇಲಾಖೆಯವರು ಬರ್ತೀರಾ, ರೈಡ್ ಮಾಡ್ತೀರಾ? ಮೊನ್ನೆ ದೋಣಿ ಇಟ್ಕೊಂಡು ಹೋಗಿದ್ದೀರಾ, ಮತ್ತೆ ನೀವೇ ಅವರಿಗೆ ಹತ್ತು ದೋಣಿ ಎಕ್ಸ್ಟ್ರಾ ಕೊಟ್ಟದ್ದಾ? ಗಣಿ ಇಲಾಖೆ ಸಂಪೂರ್ಣವಾಗಿ ವೈಫಲ್ಯವಾಗಿದೆ. ಬಂದು ರೈಡ್ ಆದಮೇಲೆ ಮತ್ತೆ ಗಣಿ ಇಲಾಖೆದು ರೈಡ್ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರಂತ ಹೇಳಿದರೆ, ಗಣಿ ಇಲಾಖೆಯವರೇ, ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯವರೇ, ಬಜ್ಪೆ ಪೊಲೀಸ್ ಸ್ಟೇಷನ್ನ ಪೊಲೀಸರೇ, ದಯವಿಟ್ಟು ಗುರುಪುರಕ್ಕೆ ಮತ್ತೊಮ್ಮೆ ಹೋಗಿ. ಮತ್ತೆ ಸ್ಟಾರ್ಟ್ ಆಗಿದೆ ನಿನ್ನೆಯಿಂದ. ಉಲೈಬೆಟ್ಟು ಮತ್ತೆ ಗುರುಪುರ ಎರಡು ಕಡೆ ಸ್ಟಾರ್ಟ್ ಆಗಿದೆ. ಮತ್ತೆ ಎಲ್ಲ ನಿದ್ದೆಯಲ್ಲಿದ್ದಾರೆ ಗಣಿ ಇಲಾಖೆ, ಎಲ್ಲ ಕಾನೂನು ಕಾಪಾಡಬೇಕಾದವರು ಎಲ್ಲ ನಿದ್ದೆಯಲ್ಲಿದ್ದಾರೆ, ಘೋರ ನಿದ್ದೆ. ಗಣಿ ಇಲಾಖೆಯವರೇ ನೋಡಿಲ್ಲಿ ಅಡ್ಯಾರ್ ಕಡೆಯಿಂದ ಯಾವ ರೀತಿ ಹೋಗ್ತಿದೆ ಅಂತ ಅಕ್ರಮ ಮರಳು ಸಾಗಾಟ ಅಡ್ಯಾರ್ ಕಡೆಯಲ್ಲಿ. ಗಣಿ ಇಲಾಖೆ ಗಮನ ಕೊಡಿ ಈಚೆ ಸ್ವಲ್ಪ.